ಏನ್ welcome ಕೊಟ್ರಿ, ಏನ್ ಜೋಶ್, ಏನ್ ಕ್ರೌಡ್. ನಾನು ಏನೇನ್ ಮಾತಾಡ್ಕೊ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೆಲ್ಲ ಮಾತಾಡಿದ್ರು. Thank you, ಇಷ್ಟು ಒಳ್ಳೆ welcome and ನಿಮ್ಮ ಪ್ರೀತಿಗೆ thank you so much. ನನ್ನ ಫ್ಯಾಮಿಲಿ ಅರ್ಧ ತುಮಕೂರಲ್ಲಿ ಇರೋದು, ಸೊ ನನಗೆ ತುಮಕೂರು ತುಂಬಾ ಸ್ಪೆಷಲ್. ಆ್ಯಂಡ್ ನಮ್ಮ ಸಿನಿಮಾ ರಾಯಲ್ ಅಲ್ಲಿ ಟಾಂಗ್ ಟಾಂಗ್ ಸಾಂಗ್ ನನಗೆ ಸ್ಪೆಷಲ್, ನನಗೆ ತುಂಬಾ ಇಷ್ಟ ಆಗಿರೋ ಸಾಂಗ್, ಫೇವ್ರೆಟ್ ಸಾಂಗ್. ಸೊ ನನ್ನ ಫೇವ್ರೆಟ್ ಪ್ಲೇಸ್ ಅಲ್ಲಿ ನನ್ನ ಫೇವ್ರೆಟ್ ಸಾಂಗ್ ರಿಲೀಸ್ ಮಾಡಿಕೊಟ್ರು ನಿಮ್ಗೆಲ್ಲರಿಗೂ thank you so much. ಇಷ್ಟ ಆಯ್ತಾ ಸಾಂಗ್? ಇಷ್ಟ ಆಯ್ತಾ? ನಿಜವಾಗ್ಲೂ ಹೇಳ್ಬೇಕು, ಇಷ್ಟ ಆಗಿದ್ರೆ ನಿಮ್ ಎಲ್ಲರ ಹತ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆಯಾ? ಎಲ್ಲರೂ ರೀಲ್ಸ್ ಮಾಡ್ತೀರಾ? ಇದೇ ಇದೇ ವರ್ಷ ನವೆಂಬರ್ ಎಂಡ್ ಅಲ್ಲಿ, ಡಿಸೆಂಬರ್ ಅಲ್ಲಿ ರಿಲೀಸ್ ಆಗುತ್ತೆ ನಮ್ಮ ಸಿನಿಮಾ ರಾಯಲ್. ನೀವೆಲ್ಲರೂ ನಿಮ್ಮ ಫ್ಯಾಮಿಲೀಸ್ನ ಕರ್ಕೊಂಡು ರಾಯಲ್ ಸಿನಿಮಾಗೆ ಹೋಗ್ಬೇಕು, ಪ್ರಾಮಿಸ್. Thank you. ನೀವೆಲ್ಲ ಶೇರ್ ಮಾಡಿ, ಸಾಂಗ್ನ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿಯಿಂದಲೇ ಇವತ್ತು ಇಷ್ಟು ಸಕ್ಸಸ್ಫುಲ್ ಆಗಿ ಇವೆಂಟ್ ಆಗಿರೋದು. ಸೊ ನಿಮ್ಮ ಪ್ರೀತಿಗೆ thank you so much. And Cambridge Institute ಅವ್ರಿಗೆ ಕೂಡ thank you so much. ತುಂಬಾ ಪ್ರೀತಿಯಿಂದ ನಡ್ಸ್ಕೊಟ್ಟಿದ್ದೀರಾ ಕಾರ್ಯಕ್ರಮನ. So yes, keep supporting. Thank you, thank you. ನಿಮ್ love I love you, I love you.
Thank you ma'am.
ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, because they've always been very supportive ನನಗೆ. So I love you, I love you guys. Keep supporting.
ಇವತ್ತು ಖಂಡಿತ ನಿಮ್ಗಂತೂ ನಿದ್ದೆ ಅಂತೂ ಮಾಡೋದಿಲ್ಲ.
No, ನಾನು ಈ ಗರ್ಲ್ಸ್ ಇಲ್ಲಿ ಆ, ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರು, ಅವ್ರಿಗೆ ಕೂಡ ಸ್ಪೆಷಲ್ thanks ಹೇಳ್ಬೇಕು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಪ್ರೂವ್ ಮಾಡ್ಕೊಂಡು ಇವತ್ತು. ಕೋಗಿಲ, thank you. ತುಂಬಾ ಮಜಾ ಆಯ್ತು ರಿಲೀಸ್ ಮಾಡಿದ್ದು, ಡಾನ್ಸ್ ಮಾಡಿದ್ದು ನಿಮ್ಮೊಟ್ಟಿಗೆ. So thank you so much.
Thank you. Thank you, sir.
Hi sir, ಮೊದಲಿಗೆ heartly welcome.
Thank you.
So okay, ಮಾತಾಡ್ತಾರೆ Viraat ಸರ್ ಅವರು.
Thank you, thank you, thank you. ಇಲ್ಲಿ ಆ, ತುಂಬಾ ಆಕ್ಚುಲಿ ಎಮೋಷನಲ್ ಮೂಮೆಂಟ್ ಆಗ್ತಾ ಇದೆ, ತುಂಬಾ ಸ್ಪೆಷಲ್ ಆಗಿದೆ. ಆ, ಮನ್- ಆ, ಪ್ರತಿ ಮನುಷ್ಯ ಎರಡು ಟೈಮಲ್ಲಿ ಜಾಸ್ತಿ ಮಾತಾಡಲ್ಲ. ಒಂದು ತುಂಬಾ ದುಃಖ ಆದಾಗ, ಒಂದು ತುಂಬಾ ಸಂತೋಷ ಆದಾಗ. ಇವಾಗ ನಿಮ್ ಪ್ರೀತಿಯೆಲ್ಲ ನೋಡಿ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. Thank you Tumakuru. ತುಮಕೂರ್ನ ಕಲ್ಪತರು ನಾಡು ಅಂತಾರೆ, ಒಂದು ಶುಭ ಸಂಕೇತ. ನಮ್ ಚಿತ್ರ ರಾಯಲ್ನ ನಿಮ್ ಕಡೆ ರಿಲೀಸ್ ಮಾಡಿಸಿದ್ದು ನಮ್ ಟೀಮ್ಗೆ ಶುಭ ಸಂಕೇತ. Thank you So much. ನಿಮ್ಮ ಈ ಇನ್ನೋಸೆಂಟ್ ಪ್ರೀತಿಗೆ ನನ್ನ ಕಡೆಯಿಂದ ಮೋಸ್ಟ್ಲಿ ಈ ಜೀವ ಇರೋವರೆಗೂ ನಿಮ್ ತಲೆ ತಗ್ಸೋ ತರ ಯಾವ ಕೆಲಸನೂ ಮಾಡಲ್ಲ. ಅಂಡ್ ನಿಮ್ಮೆಲ್ಲರೂ ನೀವು ನನ್ನ ಎಷ್ಟು ಇಷ್ಟಪಡ್ತೀರೋ ಅದಕ್ಕಿಂತ ಜಾಸ್ತಿ ಇಷ್ಟಪಡ್ತೀನಿ. ಅದಕ್ಕೆ ನಾನು ಯಾರು ಫ್ಯಾನ್ಸ್ ಅಂತ ಕರೆಯಲ್ಲ, ನೀವೆಲ್ಲ ನನ್ನ ಪುಟ್ಟ ಕುಟುಂಬ. You guys are my family. Thank you so much. And song ನೋಡಿದ್ರ ಇಷ್ಟ ಆಯ್ತಾ? ಇನ್ನೊಂದ್ಸಲ ಇಷ್ಟ ಆಯ್ತಾ? Thank you so much. ಈ ಸಾಂಗ್ ಇಷ್ಟು ಚೆನ್ನಾಗಿ ಬರೋದಕ್ಕೆ ಮೇನ್ ರೀಸನ್ ಬಂದು ಜಯಣ್ಣ ಭೋಗಣ್ಣ ಸರ್ ಅವರು ತುಂಬಾನೇ ಖರ್ಚು ಮಾಡಿ ಸಾಂಗ್ ಮಾಡಿದ್ದಾರೆ. ಅಂಡ್ ಆಲ್ಸೋ ಇದಕ್ಕೆ ಪ್ರತಿ ಒನ್ ಡೇ ಫಾಲೋ ಅಪ್ ಮಾಡಿ ಹಿಂಗೆ ಬರ್ಬೇಕು ಅವ್ರ ವಿಷನ್ ಇಟ್ಕೊಂಡು ಈ ಸಾಂಗ್ ನ ಮಾಡಿದ್ದು ನಮ್ಮ Dinakar Toogudeep ಸರ್. ಅದಕ್ಕೆ ಮ್ಯೂಸಿಕ್ ದಿನಕರ್ ಸರ್ ತಲೆಯಲ್ಲಿ ಇರೋದನ್ನ ಆ ಕಾರ್ಯರೂಪಕ್ಕೆ ತಂದಿದ್ದು ನಮ್ಮ ಚರಣ್ ರಾಜ್ ಸರ್. ಅದಕ್ಕೆ ವಾಯ್ಸ್ ಆಗಿದ್ದು ವಿತ್ ಅದ್ಭುತ ಲಿರಿಕ್ಸ್ ನಮ್ಮ ಕವಿರಾಜ್ ಸರ್. ಇವ್ರೆಲ್ ಇವರೆಲ್ಲರೂ ಮಾಡಿರೋ ಒಂದು ಅದ್ಭುತ ಸಾಂಗ್ಗೆ ನನ್ನ ಜೊತೆ ಸ್ಟೆಪ್ ಹಾಕಿದ್ದು Sanjana anand ಅವರು. ಇವ್ರೆಲ್ಲರೂ ಶೈನಲ್ಲಿ ನಾನೊಂದ್ ಸ್ವಲ್ಪ ಅವ್ರ ಶೈನ್ ತಗೊಂಡು ಒಂದ್ ಸ್ವಲ್ಪ ಬ್ರೈಟ್ ಆಗಿ ಕಾಣ್ತಾ ಇದ್ದೀನಿ ಸಾಂಗ್ ಅಲ್ಲಿ. ಸೊ ಇವತ್ತು ಇಷ್ಟು ಚೆನ್ನಾಗಿ ಕಾಣಿಸ್ತಿರೋದಕ್ಕೆ, ಇಷ್ಟು ಸಾಂಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿರೋದಕ್ಕೆ ಮೇನ್ ಕಾರಣ ಇವರೆಲ್ಲರೂ. ಸೊ ಎಲ್ರು ಅವ್ರಿಗೋಸ್ಕರ ಒಂದ್ಸಲ thanks ಅಣ್ಣ, thank you sir. And ನಿಮ್ಮೆಲ್ರಿಗೂ ಒಂದು ರಿಕ್ವೆಸ್ಟ್, ದಯವಿಟ್ಟು ಕಿಸ್ ಸಿನಿಮಾನ ಸಪೋರ್ಟ್, ದಯವಿಟ್ಟು ರಾಯಲ್ ಸಿನಿಮಾನ ಸಪೋರ್ಟ್ ಮಾಡಿ. ಆ, ಏನ್ ಗೊತ್ತಾ, ನೀವೆಲ್ಲರೂ ಒಂದ್ ಕೆಲಸ ಮಾಡ್ಬೇಕು ಇವಾಗ ನನ್ಗೋಸ್ಕರ. ಓಕೆ, ಎಲ್ಲರ ಹತ್ರ ಮೊಬೈಲ್ ಇದೆ ಅಲ್ಲ, ಎಲ್ಲ ಮೊಬೈಲ್ ತೆಗೀರಿ. ಓಕೆ, ನಮ್ಮ ಸಾಂಗ್ ಸರಿಗಮಪ ಚಾನಲ್ ಅಲ್ಲಿ ಇದೆ, ಹೋಗಿ ಪ್ಲೇ ಮಾಡಿ. ಎಲ್ಲ ರೆಡಿ ಆಗಿರಿ, ನಾನು ಬಂದು ಮತ್ತೆ ಸೆಲ್ಫಿ ತಗೋತೀನಿ ಎಲ್ಲರ ಜೊತೆ. Okay, thank you so much. Love you guys, love you, thank you.
Virat sir, Virat
And one more thing, one more thing main ಆಗಿ ಹೇಳ್ಬೇಕು, ಈ college owner sir and principal sir and Sanjay ಅವರೇ ಮುಖ್ಯ ಕಾರಣ ಇಲ್ಲಿ ಬಂದು ಇಷ್ಟು ಚೆನ್ನಾಗಿ ನಿಮ್ ಮುಂದೆ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಲಾಂಚ್ ಮಾಡೋದಕ್ಕೆ. So thank you so much. ಎಲ್ಲದಕ್ಕಿಂತ ಮೇನ್ ನಿಮ್ಮೆಲ್ರಿಗೂ thank you so much, thank you.
Virat sir, ಒಂದು ಒಂದೆರಡು ಕ್ವೆಶನ್ ಇದೆ ದಯವಿಟ್ಟು. ಇವಾಗ ಆಲ್ರೆಡಿ ನೀವು ಕಿಸ್ ಮೂವಿನ ಸಾಕಷ್ಟು ಜನ ನಿಮಗೆ ಕಿಸ್ ಕೊಟ್ಬಿಟ್ಟು ಇಷ್ಟೊಂದು ಹಿಟ್ ಮಾಡಿದ್ದಾರೆ. ಸೊ ಇವಾಗ ರಾಯಲ್ ಮೂವಿನ ರಾಯಲ್ ಆಗಿ ಒಂದು ಹಾಡನ್ನ ಬಿಡುಗಡೆ ಮಾಡೋದಕ್ಕೆ ನೀವು ಇಲ್ಲಿ ಬಂದಿದ್ದೀರಾ. ಸೊ ಈ ಒಂದು ಮೂವಿಲಿ ಒಂದು ಮಾಸ್ ಡೈಲಾಗ್ ಏನಾದರೂ ನಮ್ಮ ಹುಡುಗರು ಹುಡುಗಿರ್ಗೋಸ್ಕರ ಬೇಕಾ?
ಬೇಕಾ ಡೈಲಾಗು? ನಮ್ಮ ಹುಡುಗಿರ್ಗಂತೂ ಬೇಕಾಗೇ ಇರುತ್ತೆ. ಹುಡುಗರು ಕಲಿಬೇಕು ನಮ್ಮ Viraat ಸರ್ನ ನೋಡಿ. ಹಾಗಿದ್ರೆ ಒಂದು ಮಾಸ್ ಡೈಲಾಗ್ ಸರ್.
ಒಳ್ಳೆತನ ಅನ್ನೋದು ಬಂಗಾರದ ಮನುಷ್ಯ ಪಿಕ್ಚರ್ ಕಾಲಕ್ಕೆ ಮುಗ್ದೋಯ್ತು. ಈಗ ಹಿಟ್ಟಾಗ್ತಿರೋ ಪಿಕ್ಚರ್ಗಳಲ್ಲಿ ಹೀರೋಗಳೆಲ್ಲ ವಿಲ್ಲನ್ಗಳೇ.
So thank you, thank you Viraat sir. ಹೀಗೆ ಚಿತ್ರ ಮಾಡ್ತೀರಿ, ಹೀಗೆ ಬಿಡುಗಡೆ ಮಾಡ್ತೀರಿ ಅಂತ ಹೇಳ್ತಾ ನಮ್ಮ Royal ಚಿತ್ರಕ್ಕೆ ಮೆಚ್ಚಿದ ಪ್ರೀತಿಯ ಸ್ಯಾಂಡಲ್ವುಡ್ ನಲ್ಲಿ ಇವರ ಜರ್ನಿ ಯಾವತ್ತೂ ಎಂಡಾಗಲ್ಲ, ಹೌದಾ ಇಲ್ವಾ? ಸೊ ಜಾಸ್ತಿ ತಡ ಮಾಡೋದು ಬೇಡ, ಅವ್ರನ್ನ welcome ಮಾಡುವಂತ ಸಮಯ. ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಪ್ರೀತಿಯ the innocent director ಆದಂತ ಯಾರು? Dinakar Toogudeep ಸರ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದೀವಿ. ನಮ್ಮ Royal ಚಿತ್ರದ ನಿರ್ದೇಶಕರು, ಜಯಣ್ಣ ಫಿಲಿಮ್ಸ್ ಬ್ಯಾನರ್ ಇಂದ Dinakar Toogudeep ಸರ್ ಅವರ ನಿರ್ದೇಶನದಿಂದ ಈ ಒಂದು Royal ಮೂವಿ ನಿಮ್ಮ ಮುಂದೆ ಇದೆ.
ಎಲ್ಲರಿಗೂ ನಮಸ್ಕಾರ. Yes yes D boss. First of all ಇಲ್ಲಿರೋ ಎಲ್ಲರಿಗೂ ತುಂಬ ದೊಡ್ಡ thanks ನಮಗೆ ಇದೊಂದು ವೇದಿಕೆ ಮಾಡಿಕೊಟ್ಟಿದ್ದಕ್ಕೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ, ನಾವು ಯಾವುದೇ ಪ್ರಾಬ್ಲಮ್ ಅಲ್ಲಿ ಇರಲಿ, ಹೆಂಗೆ ಇರಲಿ, ನಮ್ಮ ಬೆನ್ನಿಂದ ನಿಂತು ನಮಗೆ ಸಪೋರ್ಟ್ ಮಾಡಿದ್ರ. ಸೊ ನಿಮ್ಗೆಲ್ಲರಿಗೂ ದೊಡ್ಡ thanks. ಖುಷಿ ಆಗ್ತಾ ಇದೆ ನಿಮ್ ಜೋಶ್ ಎಲ್ಲ ನೋಡ್ಬಿಟ್ಟು. ಅವಾಗ ಕವಿಗಳು ಹೇಳ್ದಂಗೆ ನನಗೂ ಅನಿಸ್ತಾ ಇದೆ, ನಾವು ಇನ್ನೊಂದು ಹತ್ತು ಹದಿನೈದು ವರ್ಷ ಚಿಕ್ಕವರಾಗಿದ್ರೆ ಚೆನ್ನಾಗಿತ್ತು, ಆ ಜಾಗದಲ್ಲಿ ನಿಮ್ ಜೊತೆ ನಿಲ್ಬೇಕಿತ್ತು ಅಂತ. ಅಂಡ್ ಹುಡುಗರಿಗಿಂತ ಜಾಸ್ತಿ ಹುಡುಗಿರ್ ಸೌಂಡ್ ಮಾಡ್ತಾ ಇದ್ದೀರಾ, thank you. ಇದೇ ಜೋಶು. ಜೈ D boss. ನಿಮ್ದು ಈ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ನಮ್ಮ ಫ್ಯಾಮಿಲಿ ಇಡೀ ನಿಮ್ಗೆಲ್ಲರಿಗೂ ಚಿರಋಣಿ ಆಗಿರ್ತೀವಿ ಜೀವನ ಇಡೀ. ಅಂಡ್ ತುಂಬಾ ದಿನದಿಂದ ಮಾತಾಡಬೇಕು ಅಂತ ಅನ್ಕೊಂತಾ ಇದ್ವಿ, ಬಟ್ ಪರಿಸ್ಥಿತಿ ಸರಿಗಿರ್ಲಿಲ್ಲ, ಮಾತಾಡಕ್ ಆಗಿರ್ಲಿಲ್ಲ. ಸೊ ಈ ವೇದಿಕೆನ ಯೂಸ್ ಮಾಡಿಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ. ಯಾಕಂದ್ರೆ ಇವತ್ತು ನಾವ್ ಏನಿದೀವಿ, ಏನ್ ಹೆಸರು ಮಾಡಿದೀವಿ, ಏನ್ ನಮ್ಮ ನಮ್ಮ ಎಫರ್ಟ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಅದೆಲ್ಲಾನು ನಮ್ಮ D boss ಫ್ಯಾನ್ಸ್, ನಮ್ಮ ಸೆಲೆಬ್ರಿಟಿಗಳು ಅಂಡ್ ಕನ್ನಡ ಕರ್ನಾಟಕ ಚಿತ್ರಪ್ರೇಮಿಗಳು. ಅಂಡ್ thank you ಎಲ್ಲದಕ್ಕೂ. ಅಂಡ್ ನಾನು ಇಷ್ಟು ದಿನ ಎಲ್ಲೂ ಹೋಗಿರ್ಲಿಲ್ಲ. ಒಂದೇ ರೀಸನ್ನು ಅಂದ್ರೆ ಹೋಗೋ ಪರಿಸ್ಥಿತಿಲಿ ನಾವು ಇರ್ಲಿಲ್ಲ. ಬಟ್ ಇದು ನನ್ನ ಜವಾಬ್ದಾರಿ. ಯಾಕಂದ್ರೆ ನಾನು ನಂಬ್ಕೊಂಡು ಜಯಣ್ಣ ಆಗ್ಲಿ ಭೋಗಣ್ಣ ಆಗ್ಲಿ ಕೋಟಿಗಟ್ಟಲೆ ದುಡ್ಡು ಹಾಕ್ಬಿಟ್ಟು ಸಿನಿಮಾ ಮಾಡಿದ್ದಾರೆ. ಅಂಡ್ ನನ್ನ ಜವಾಬ್ದಾರಿ ಇದನ್ನ ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು, ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು. ಸೊ ನನಗೆ ಸಪೋರ್ಟ್, ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡ್ತು. ಚರಣ್ ರಾಜ್ ಅವರಾಗಿರ್ಬೋದು, ಕವಿಗಳು, Viraat, ಸಂಜನಾ, ಎಲ್ಲರಿಗೂ thanks. And ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೇಮ್ ಮತ್ತೆ ಜಯಂತ್, ಅಂಡ್ ನನ್ನ ಟೀಮ್ದು ಕ್ರಿಯೇಟಿವ್ ಹೆಡ್ ಅನಿಲ್, ಅಂಡ್ ನನ್ನ ಕೋ ಡೈರೆಕ್ಟರ್ ಎಲ್ಲಿ ಅಭಿ, ಹಾ ಎಲ್ಲಿ ಅಭಿ, ಎಲ್ಲರಿಗೂ thanks ಹೇಳ್ತೀನಿ. ಅಂಡ್ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಸಂಸ್ಥೆಗೆ ತುಂಬಾ ದೊಡ್ಡ thanks, ಯಾಕಂದ್ರೆ ನಮ್ಗೆ ಇದೊಂದು ವೇದಿಕೆ ಮಾಡ್ಕೊಟ್ರಿ. And thank you very much. ನನ್ನ ಹತ್ರ ಆಕ್ಚುಲಿ ಪದಗಳಿಲ್ಲ ನಿಮ್ಮ ಪ್ರೀತಿಗೆ ಧನ್ಯವಾದ ತಿಳಿಸೋಕೆ. ತುಂಬಾ ಪ್ರೀತಿ ತೋರಿಸ್ತೀರಾ. ದಯವಿಟ್ಟು ಈ ಪ್ರೀತಿ Darshan ಮೇಲೆ, ನನ್ನ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ದಯವಿಟ್ಟು ಹಿಂಗೆ ಸದಾ ಇರಲಿ. ನಿಮ್ಮ ಆರೈಕೆ ಪ್ರೋತ್ಸಾಹ ಇರೋವರೆಗೂ ಯಾರು ನಿಮ್ ಡಿ ಬಾಸ್ನ ಏನು ಮಾಡೋಕ್ಕಾಗಲ್ಲ. Thank you. ನಮ್ಮ Royal ಸಿನಿಮಾದ ಸಾಂಗು ಟಾಂಗ್ ಟಾಂಗ್ನ ದಯವಿಟ್ಟು ಸಪೋರ್ಟ್ ಮಾಡಿ, ಚೆಂದಾಗಿ ಅದನ್ನ ಸರ್ಕ್ಯುಲೇಟ್ ಮಾಡಿಸಿ, ದೊಡ್ಡ ಹಿಟ್ ಮಾಡಿಸಿ. ಅಂಡ್ ಇದೇ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಕೊಡಿ. ಬರೀ ನಮ್ಮ ಸಿನಿಮಾ ಅಂತಲ್ಲ, ಇಡೀ ಕನ್ನಡ ಚಿತ್ರರಂಗದ ಎಲ್ಲ ಚಿತ್ರಗಳಿಗೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. And thank you very much. Jai Tumakuru.
Sir, Sarathi, Navagraha, ಜೊತೆ ಜೊತೆಯಲ್ಲಿ ಮೂವಿ, ಸಾಕಷ್ಟು ಮೂವಿನ ನೀವು ಹಿಟ್ ಮಾಡ್ಕೊಂಡಿದ್ದೀರಾ. ಸೊ ಇವಾಗ ನಿಮ್ಮ ನಿರ್ದೇಶನದಲ್ಲಿ ನಮ್ಮ ರಾಯಲ್ ಮೂವಿ ಬರ್ತಿದೆ. ಆ ಒಂದು ರಾಯಲ್ ಮೂವಿ ಬಗ್ಗೆ ಒಂದೆರಡು ಲೈನ್ ಕಥೆಯ ಮುಖಾಂತರ.
ಅಲ್ಲ, ಜೊತೆ ಜೊತೆಲೇ ಆಗ್ಲಿ, ನವಗ್ರಹ ಆಗ್ಲಿ, ಸಾರಥಿ ನಾನು ಹಿಟ್ ಮಾಡಿಲ್ಲ, ಇವ್ರುಗಳು ಹಿಟ್ ಮಾಡಿರೋದು. ನನಗೆ ಒಳ್ಳೆ ಸಿನಿಮಾ ಮಾಡಕ್ ಗೊತ್ತು, ಹಿಟ್ ಸಿನಿಮಾ ಮಾಡಕ್ ಗೊತ್ತಿಲ್ಲ. ಹಿಟ್ಟೆಲ್ಲ ಮಾಡೋದು ಇವ್ರುಗಳು, ನಾವು ಬರೀ ಒಳ್ಳೆ ಸಿನಿಮಾ ಮಾಡ್ತೀವಿ. ಸೊ ನೀವು ದಿನಕರಿಂದ ಏನ್ ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ತೀರಾ? ಕಮರ್ಷಿಯಲ್ ಆಗಿರ್ಲಿ, ಎಮೋಷನ್ ಇರ್ಲಿ, ಎಂಟರ್ಟೈನಿಂಗ್ ಆಗಿರ್ಲಿ, ಕಾಮಿಡಿ ಇರ್ಲಿ, ಏನೇ ನೀವು ಕೇಳ್ತೀರಾ ಅವೆಲ್ಲ ಈ ಸಿನಿಮಾಲಿದೆ. ಈ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡ್ ಬರೋದಕ್ಕೆ ಮೇನ್ ಕಾರಣ ನಮ್ಮ ಜಯಣ್ಣ, ಭೋಗಣ್ಣ ಅಂಡ್ ನಮ್ಮ ಟೆಕ್ನಿಷಿಯನ್ಗಳು. ಅಂಡ್ ಬಿಗ್ thanks to ನಮ್ಮ Viraat, ನನ್ನ ನನ್ನ ಹೀರೋ ಅಂಡ್ ನಮ್ಮ ಹೀರೋಯಿನ್ ಸಂಜನಾ ಅವ್ರಿಗೂ thanks. ಯಾಕಂದ್ರೆ ಇವ್ರುಗಳನ್ನು ನನ್ನ ವಿಶ್ ನನ್ನ ವಿಷನ್ನ ಸ್ಕ್ರೀನ್ ಮೇಲೆ ತರೋದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ನಾನು ನಮ್ಮ ಆಕ್ಟರ್ಸ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೀನಿ ಅದು ಅವ್ರು ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದಾರೆ. And thank you all.
Thank you, thank you so much sir. ನಿಮ್ಮ ಒಂದು ಪ್ರೀತಿ ಸದಾ ಕಾಲ ಎಲ್ಲರ ಮೇಲೂ ಹೀಗೆ ಇರಲಿ ಅಂತ ಹೇಳ್ತಾ, ಹೆಚ್ಚೆಚ್ಚು ಸಿನಿಮಾ ಮಾಡ್ತೀರಿ, ಚಿತ್ರರಂಗಕ್ಕೆ ಹೆಚ್ಚೆಚ್ಚು ಸಿನಿಮಾ ತಗೊಂಡ್ಬರ್ತಾ ಇರಿ ಅಂತ ಹೇಳ್ತಾ, ನಿಮ್ಮ ಒಂದು ನಿರ್ದೇಶನ ನಮ್ಮೆಲ್ಲರಿಗೂ ಬಹಳ ಬಹಳ ಹತ್ರವಾಗಿದೆ. ನಿಮ್ಮ ಎಲ್ಲ ಮೂವಿನೂ ಹೀಗೆ ಹಿಟ್ ಆಗ್ತಿರ್ಲಿ, ಎಲ್ಲರ ಪ್ರೀತಿ ಸದಾ ಕಾಲ ನಿಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ, once again heartly thank you, thank you so much sir ಅಂತ ಹೇಳ್ತೀನಿ.
Thank you, thank you, thank you very much.
So ಇನ್ನೇನು ನಮ್ಮ Royal ಚಿತ್ರದ ಎರಡನೇ ಹಾಡು ರಿಲೀಸ್ ಆಯ್ತು. ನೀವೆಲ್ಲ.
ಅಲ್ಲಿರ್ಬೇಕಿತ್ತು ಅಂತ. ಅನ್ಯಾಯವಾಗಿ ಬೇಗ ದೊಡ್ಡವರಾಗ್ಬಿಟ್ವಿ, ಬೇಗ ಹುಟ್ಬಿಟ್ವಿ. ಹಾಡಿನ ಬಗ್ಗೆ ಮಾತಾಡ್ಬೇಕು ಅಂದ್ರೆ ನನ್ನ ಪ್ರಕಾರ ಇದು ನಿಜವಾದ Royal ಸಾಂಗ್. ಯಾಕಂದ್ರೆ creatively royal director, again musically royal music director, production wise production ಅಲ್ಲಿ Royal ಜಯಣ್ಣ ಫಿಲ್ಮ್ಸ್ ತುಂಬಾ ಅದ್ಭುತವಾಗಿ ಹಾಡಿನಲ್ಲಿ ನೃತ್ಯ ಮಾಡಿರುವಂತ Royal Royal ಆಗಿ ನೃತ್ಯ ಮಾಡಿರುವಂತ Viraat ಸರ್ ಮತ್ತೆ ಸಂಜನಾ ಅವರು. ಒಟ್ಟಿನಲ್ಲಿ ಇಡೀ ಹಾಡೇ ಒಂದು ದೊಡ್ಡ ಕಲರ್ಫುಲ್ ಆದ Royal ಆದ ಅನುಭವವನ್ನು ಕಟ್ಕೊಡುತ್ತೆ, ನಿಜ ಅಲ್ವಾ? ಇದು ಜೊತೆಗೆ ಇದನ್ನ ಇವತ್ತು Royal ಆಗಿ ನಿಮ್ಮ ಮುಂದೆ ನಿಮ್ಮಂತ Royal ಸ್ಟೂಡೆಂಟ್ಸ್ಗಳ ಎದುರು ಬಿಡುಗಡೆ ಮಾಡ್ತೀವಿ. Totally royal plus royal plus royal plus big royal ಆಗಿದೆ ಇದು. ಈ ಹಾಡನ್ನ ಇಡೀ ಕರ್ನಾಟಕಕ್ಕೆ ನೀವೆಲ್ಲ ತಲುಪಿಸ್ಬೇಕು ಕೇಳ್ಕೊಳ್ತೀವಿ ನಿಮ್ಮ ಹತ್ರ. ಒಂದು ವಿಶೇಷ ಅಂದ್ರೆ ಚರಣ್ ರಾಜ್ ಅವರಿಗೆ ನಾನು ಅಂಧ ಕಾಲದಲ್ಲಿ ಹಾಡು ಬರೆದಿದ್ದೆ. ಅವರಿನ್ನು ಬಿಗಿನಿಂಗ್ ಡೇಸ್ ಅವ್ರದ್ದು. ಈಗ ಚರಣ್ ರಾಜ್ ಅವರಿಗೆ ಹಾಡು ಬರೀಬೇಕು ಅಂತ ನಾವು ಕಾಯ್ತಿರುವ ಮಟ್ಟಿಗೆ ಅವ್ರು ಬೆಳೆದಿದ್ದಾರೆ. ತುಂಬಾ ಅದ್ಭುತವಾದ ಮ್ಯೂಸಿಕ್ ಹಾಕ್ಸಿದ್ರು ಅವರು. ಈ ಹಾಡಲ್ಲಿ ಒಂದು ಟಾಂಗ್ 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 ಅಂತ ಬರುತ್ತೆ ನೋಡಿ, ಅದು ಅವ್ರು ಹಾಡ್ಕೊಂಡ್ಬಿಟ್ಟಿದ್ರು ಟ್ಯೂನ್ ಕೊಡುವಾಗಲೇ, ಅದು ಮಾತ್ರ ಇತ್ತು. ಅದು ತುಂಬಾ ಚೆನ್ನಾಗಿ ಕೇಳಿಸ್ತಾ ಇತ್ತು. ನಾನು ಸರ್ ಇಲ್ಲ ಇದು ಬೇಕೇ ಬೇಕು, ಇದು ಇಟ್ಕೊಂಡು ಆ ಕಡೆ ಈ ಕಡೆ ಬರೆಯೋಣ ಅಂತ ಚೇಂಜ್ ಮಾಡಕ್ ಹೋಗಿಲ್ಲ. ಟಾಂಗ್ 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 ಅಂತ ಅವರೇ ಹಾಡ್ಬಿಟ್ಟಿದ್ರು. ಅವ್ರ ವಾಯ್ಸಲ್ಲಿ ಇನ್ನೂ ಚೆನ್ನಾಗಿ ಕೇಳಿತ್ತು. ಆ ಪುಣ್ಯ ನಮ್ಗೆ ನಿಮ್ಗೆಲ್ಲ ಸಿಕ್ಕಿಲ್ಲ ಅದು. ಬಟ್ ಯಾವತ್ತೂ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೆ ಒಂದು ಸೌಂಡಿಂಗ್ ಸೆನ್ಸ್ ಇರಬೇಕು. ಅದು ಚರಣ್ ರಾಜ್ ಅವರಿಗೆ ತುಂಬಾ ಚೆನ್ನಾಗಿದೆ. ಓವರ್ ಆಲ್ ಒಂದು ಎಕ್ಸ್ಪೀರಿಯನ್ಸ್ ನ ಕಟ್ಕೊಡ್ತಾರೆ ಅವರು. ಆ ಕೆಲಸನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಜೊತೆಗೆ ನನ್ನ ಆಪ್ತ ಮಿತ್ರ ದಿನಕರ್ ಅವರ ನಿರ್ದೇಶನದ್ದು ಇಲ್ಲಿ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಸ್ಟೋರಿ ಅಂದ್ರೆ ನಾವಿಬ್ರು ಬಹಳ ಕ್ಲೋಸೆಸ್ಟ್ ಆಫ್ ಕ್ಲೋಸ್ ಫ್ರೆಂಡ್ಸ್. ಎಲ್ಲಿ ಹೋದ್ರು ಒಟ್ಟಿಗೆ ಹೋಗ್ತೀವಿ, ಸಿನಿಮಾ ನೋಡೋಕೆ ಒಟ್ಟಿಗೆ ಹೋಗ್ತೀವಿ, ಬೇಕಾದಷ್ಟು ಜಗಳಗಳು ಮಾಡ್ಕೋತೀವಿ ದಿನ, ಆಮೇಲೆ ಮಾಲ್ ಸುತ್ತಕ್ಕೆ ಒಟ್ಟಿಗೆ ಹೋಗ್ತೀವಿ. ಆದ್ರೆ ನಮ್ಮಿಬ್ಬರ ನಡುವೆ ನಡೆದ ಒಂದು ಘಟನೆಯಿಂದ ಅವ್ರ ಸಿನಿಮಾದಲ್ಲಿ ನನ್ಗೆ ಹಾಡು ಬರ್ಸಿಲ್ಲ ಅಂತ ಅವ್ರು ಡಿಸೈಡ್ ಮಾಡ್ಬಿಟ್ಟಿದ್ರು. ಮೂರು ಸಿನಿಮಾ ಹಾಡು ಬರ್ಸಿಲ್ಲ ಅವ್ರು ನನಗೆ. ಬಟ್ ಅವಾಗಲೂ ಜೊತೆಯಾಗಿ ಓಡಾಡ್ತಿದ್ವಿ ನಾವು. ಜನರು ಕೇಳೋದು, ಇಷ್ಟು ಕ್ಲೋಸ್ ಇದ್ದೀರಾ ನೀವ್ಯಾಕೆ ಅವ್ರ ಸಿನಿಮಾದಲ್ಲಿ ಹಾಡು ಬರೆಯಲ್ಲ ಅಂತ.
ಬಟ್ ಆಮೇಲೆ ಆಫ್ಟರ್ ಬುಲ್ಬುಲ್ ಅವ್ರ ನಿರ್ಮಾಣ ಅಲ್ಲಿ ಹಾಡು ಬಂದೆ, ಆಮೇಲೆ ಲೈಫ್ ಜೊತೆ ಒಂದು ಸೆಲ್ಫಿ, ನಂತರ ಮೂರನೇ ಸಿನಿಮಾ. ಮೂರು ಸಿನಿಮಾದಲ್ಲಿ ಬರ್ತಿರ್ಲಿಲ್ಲ, ಈಗ ಮೂರು ಸಿನಿಮಾ ಆಯ್ತು almost. Thank you once again ಈ ಅವಕಾಶವನ್ನು ಕೊಟ್ಟಿದ್ದೀವಿ. ಒಂದು ವೈಬ್ ಕ್ರಿಯೇಟ್ ಮಾಡಿದ್ರಲ್ಲ ನಿಮ್ಮ ವಿಷನ್, ನಿಮ್ಮ ಚಪ್ಪಾಳೆಗಳೊಂದಿಗೆ ಆ ವೈಬ್ ತುಂಬಾ ಎನರ್ಜಿ ಕೊಟ್ಟಿದೆ ಹೋಲ್ ಟೀಮ್ಗೆ. ಈ ವೈಬ್ ಟೋಟಲ್ ಕರ್ನಾಟಕದಲ್ಲೂ ಮಾರ್ಗದಲ್ಲಿ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ. ಒನ್ಸ್ ಅಗೇನ್ ಇಲ್ಲಿ ಈ ಕಾರ್ಯಕ್ರಮನ ಮಾಡಲಿಕ್ಕೆ ಆಯೋಜನೆ ಆಯೋಜನೆ ಮಾಡಲಿಕ್ಕೆ ಅವಕಾಶ ಕೊಟ್ಟ ಕೇಂಬ್ರಿಡ್ಜ್ನ ಸಿಬ್ಬಂದಿ ವರ್ಗದವರಿಗೂ, ಆ, ಮುಖ್ಯಸ್ಥರಿಗೂ, ಪ್ರಾಂಶುಪಾಲರಿಗೂ ಮತ್ತು ಮುಖ್ಯವಾಗಿ ನಮ್ಮೆಲ್ಲ ವಿದ್ಯಾರ್ಥಿ ಬಳಗಕ್ಕೂ ಜಯಣ್ಣ ಫಿಲ್ಮ್ಸ್ ಕಡೆಯಿಂದ, ನಮ್ಮ ರಾಯಲ್ ಟೀಮ್ ಕಡೆಯಿಂದ ನನ್ನ ವೈಯಕ್ತಿಕವಾಗಿ ಧನ್ಯವಾದ. Thank you ಎಲ್ರಿಗೂ ಧನ್ಯವಾದ.